ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಪ್ರೀತಿಯ ಕೇಳುಗರೆ, ಮಾಹಿತಿ ಖಜಾನೆಯಲ್ಲಿ ಕೇಳಿ ಚುನಾವಣಾ ಚಮತ್ಕಾರಗಳು. ಚುನಾವಣೆಗೆ ಸಂಬಂಧಿಸಿದ ಹಲವು ವಿಶೇಷ ಮಾಹಿತಿಗಳು ಕೇಳಿ ಕೇಳಿ ಚುನಾವಣಾ ಚಮತ್ಕಾರಗಳು.
Through the darkness into the night.
Put your fucking hands up.
ನಮಸ್ಕಾರ ಸ್ನೇಹಿತರೆ, ಚುನಾವಣೆಗೆ ಸಂಬಂಧಿಸಿದಂತೆ ಹಲವಾರು ವಿಷಯಗಳ ಬಗ್ಗೆ ನಾವು ತಿಳಿದುಕೊಳ್ತಾ ಇದ್ದೀವಿ. ಈಗಾಗಲೇ ಅಂತಿಮ ಹಂತಕ್ಕೆ ನಾವು ಬಂದಿದ್ದೇವೆ. ಇಂದು ನಾವು ಮುಖ್ಯವಾಗಿ ಮತದಾನವನ್ನು ಏಕೆ ಮಾಡಬೇಕು ಮತ್ತು ಮತದಾನದಲ್ಲಿ ಯುವ ಪೀಳಿಗೆಯ ಪಾತ್ರವೇನು, ಯುವ ಪೀಳಿಗೆಯವರು ಯಾಕೆ ಮತದಾನ ಮಾಡೋದಿಲ್ಲ, ಈ ಕುರಿತ ಒಂದು ಪ್ರಬಂಧವನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ಅನೇಕರು ಆಲಸ್ಯದಿಂದ ವರ್ತಿಸುತ್ತಾರೆ. ಚುನಾವಣಾ ದಿನಾಂಕಗಳು, ತಮ್ಮ ಜಿಲ್ಲೆಗೆ ಸಂಬಂಧಿಸಿದ ಚುನಾವಣಾ ದಿನಾಂಕಗಳು ಬಂದಾಗ ಬೇರೆ ಯಾವುದೋ ಒಂದು ನೆಪವನ್ನು ಹೇಳಿಕೊಂಡು ಚುನಾವಣಾ ಪ್ರಕ್ರಿಯೆಯಿಂದ ಹಿಂದೆ ಉಳಿಯುವಂಥದ್ದು, ಇದು ಎಷ್ಟರ ಮಟ್ಟಿಗೆ ಸರಿ ಎಂದು ಯೋಚಿಸಬೇಕಾಗಿದೆ. ದೇಶದಲ್ಲಿ ಉತ್ತಮ ಒಂದು ವ್ಯವಸ್ಥೆ ರೂಪುಗೊಳ್ಳಬೇಕು ಅಂದರೆ ನಾವೆಲ್ಲರೂ ಕೂಡ ಚುನಾವಣೆಯನ್ನು ಅಂದರೆ ಚುನಾವಣೆಯಲ್ಲಿ ಮತದಾನದಲ್ಲಿ ಪಾಲ್ಗೊಳ್ಳಬೇಕು. ಆಗ ಮಾತ್ರ ಉತ್ತಮ ಭವಿಷ್ಯ ರೂಪುಗೊಳ್ಳಲು ಸಾಧ್ಯವಾಗುತ್ತದೆ. ಹಾಗಾದರೆ ಬನ್ನಿ, ಇಂದಿನ ಪ್ರಬಂಧವನ್ನು ಕೇಳೋಣ. ಇನ್ನಾದರೂ ನಾವು ಅರಿವು ಮೂಡಿಸಿಕೊಳ್ಳೋಣ.
ಹ್ಯಾಶ್ ಹ್ಯಾಶ್ ಮತದಾನವನ್ನು ಏಕೆ ಮಾಡಬೇಕು? ಯುವ ಪೀಳಿಗೆ ಮತದಾನವನ್ನು ಏಕೆ ಮಾಡುವುದಿಲ್ಲ? ಪ್ರಸ್ತಾವನೆ. ಭಾರತವು ಒಂದು ಸಂಪೂರ್ಣ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದ್ದು, ಅಲ್ಲಿ ಪ್ರಜೆಗಳು ತಮ್ಮನ್ನು ಆಳುವ ಸರ್ಕಾರವನ್ನು ಆಯ್ಕೆ ಮಾಡುವ ಹಕ್ಕನ್ನು ಹೊಂದಿದ್ದಾರೆ. ಈ ಪ್ರಕ್ರಿಯೆಯ ಮೂಲಭೂತ ಅಂಶವೆಂದರೆ ಮತದಾನ. ಯುವ ಪೀಳಿಗೆಯು ಭಾರತದ ಭವಿಷ್ಯವನ್ನು ಪ್ರತಿನಿಧಿಸುತ್ತದೆ, ಆದರೆ ಈ ಗುಂಪಿನಲ್ಲಿ ಮತದಾನದ ಪ್ರಮಾಣವು ಕಡಿಮೆಯಾಗುತ್ತಿದೆ. ಈ ಪ್ರಬಂಧವು ಮತದಾನದ ಪ್ರಾಮುಖ್ಯತೆಯನ್ನು ಚರ್ಚಿಸುತ್ತದೆ ಮತ್ತು ಯುವ ಪೀಳಿಗೆ ಮತದಾನದಲ್ಲಿ ಏಕೆ ಹಿಂದೆ ಉಳಿದಿದೆ ಎಂಬುದಕ್ಕೆ ಕೆಲವು ಕಾರಣಗಳನ್ನು ವಿಶ್ಲೇಷಿಸುತ್ತದೆ.
ಮತದಾನದ ಪ್ರಾಮುಖ್ಯತೆ. ನಿಮ್ಮ ಧ್ವನಿಯನ್ನು ಕೇಳಿಸಿಕೊಳ್ಳಿ. ಮತದಾನವು ನಿಮ್ಮ ಆಲೋಚನೆಗಳು ಮತ್ತು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಮತ್ತು ನಿಮ್ಮ ದೇಶದ ಭವಿಷ್ಯದ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ನಿಮಗೆ ಅವಕಾಶ ನೀಡುತ್ತದೆ. ಉತ್ತಮ ಸರ್ಕಾರವನ್ನು ಆಯ್ಕೆ ಮಾಡಿ. ಚುನಾವಣೆಯಲ್ಲಿ ಯಾರು ಗೆಲ್ಲುತ್ತಾರೆ ಎಂಬುದನ್ನು ನಿರ್ಧರಿಸುವ ಮೂಲಕ ನೀವು ಉತ್ತಮ ನಾಯಕರನ್ನು ಆಯ್ಕೆ ಮಾಡಬಹುದು ಮತ್ತು ನಿಮಗೆ ಮತ್ತು ನಿಮ್ಮ ಸಮುದಾಯಕ್ಕೆ ಉತ್ತಮ ಭವಿಷ್ಯವನ್ನು ರೂಪಿಸಬಹುದು. ಜವಾಬ್ದಾರಿಯುತ ನಾಗರಿಕರಾಗಿರಿ. ಮತದಾನವು ನಿಮ್ಮ ನಾಗರಿಕ ಹಕ್ಕು ಮತ್ತು ಜವಾಬ್ದಾರಿಯಾಗಿದೆ. ಮತದಾನ ಮಾಡುವ ಮೂಲಕ ನೀವು ಪ್ರಜಾಪ್ರಭುತ್ವ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತೀರಿ ಮತ್ತು ನಿಮ್ಮ ದೇಶದ ಭವಿಷ್ಯದ ಬಗ್ಗೆ ನಿಮ್ಮ ಕಾಳಜಿಯನ್ನು ತೋರಿಸುತ್ತೀರಿ. ಬದಲಾವಣೆಯನ್ನು ತರಬಹುದು. ನಿಮ್ಮ ಮತವು ಚುನಾವಣೆಯ ಫಲಿತಾಂಶವನ್ನು ನಿರ್ಧರಿಸಬಹುದು ಮತ್ತು ನಿಮ್ಮ ದೇಶದಲ್ಲಿ ಬದಲಾವಣೆಯನ್ನು ತರಬಹುದು. ಯುವ ಪೀಳಿಗೆ ಮತದಾನದಲ್ಲಿ ಏಕೆ ಹಿಂದೆ ಉಳಿದಿದೆ? ಅರಿವಿನ ಕೊರತೆ. ಕೆಲವು ಯುವ ಮತದಾರರು ಮತದಾನದ ಪ್ರಕ್ರಿಯೆ ಮತ್ತು ಅವರ ಮತವು ಹೇಗೆ ವ್ಯತ್ಯಾಸವನ್ನುಂಟು ಮಾಡಬಹುದು ಎಂಬುದರ ಕುರಿತು ತಿಳಿದಿರುವುದಿಲ್ಲ. ನಿರಾಶೆ. ಕೆಲವು ಯುವ ಮತದಾರರು ರಾಜಕೀಯ ವ್ಯವಸ್ಥೆಯಲ್ಲಿ ನಿರಾಶೆಗೊಂಡಿದ್ದಾರೆ ಮತ್ತು ಅವರ ಮತವು ಯಾವುದೇ ವ್ಯತ್ಯಾಸವನ್ನುಂಟು ಮಾಡುವುದಿಲ್ಲ ಎಂದು ಭಾವಿಸುತ್ತಾರೆ. ಸಮಯದ ಕೊರತೆ. ಕೆಲವು ಯುವ ಮತದಾರರು ಕೆಲಸ, ಶಾಲೆ ಅಥವಾ ಇತರ ಜವಾಬ್ದಾರಿಗಳಿಂದಾಗಿ ಮತದಾನ ಮಾಡಲು ಸಮಯವನ್ನು ಕಂಡುಕೊಳ್ಳಲು ಕಷ್ಟಪಡುತ್ತಾರೆ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಪ್ರಬಂಧ. ಮುಖ್ಯವಾಗಿ ಒಂದು ವಿಷಯವನ್ನು ಇಲ್ಲಿ ಹೇಳಲೇಬೇಕು. ನಾವೆಲ್ಲರೂ ಕೂಡ ರಜಾ ಸಿಕ್ತು ಮಜಾ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದರೆ ಅದನ್ನು ಈ ಕೂಡಲೇ ಬಿಟ್ಬಿಡಿ. ಯಾಕಂದರೆ ಸಿಗೋದು ಅವಕಾಶ ಒಂದೇ ಬಾರಿ. ಸಿಕ್ಕ ಅವಕಾಶವನ್ನು ಬಳಸ್ಕೊಳ್ಳದೆ ನಾವು ಬೇರೆಯವರನ್ನು ದೂರೋದು ಅಷ್ಟು ಸರಿಯಲ್ಲ. ನಾನು ಆ ಕುರಿತು ಇಲ್ಲಿ ಮಾತಾಡೋದಕ್ಕಾಗಲ್ಲ, ಅದು ನೀವೇ ಯೋಚನೆ ಮಾಡಬೇಕಾದ ವಿಷಯ. ನೀವು ನನ್ನ ಒಂದು ಮತದಿಂದ ಏನಾಗುತ್ತೆ, ಏನು ಬದಲಾವಣೆ ಆಗುತ್ತೆ ಅಂತ ಯೋಚನೆ ಮಾಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಹಿಂದಿನ ಕಾಲದಿಂದಲೂ ಕೂಡ ಅದೊಂದು ಬೆಳ್ಕೊಂಬಂದ್ಬಿಟ್ಟಿದೆ. ನಮ್ಮ ಮನೆಗೆ ನಮಗೆ ಏನು ಮಾಡಿಲ್ಲ, ನಾವ್ಯಾಕೆ ಮತದಾನ ಮಾಡಬೇಕು ಅನ್ನುವ ಇದು ನಮ್ಮೆಲ್ಲರಲ್ಲೂ ಕೂಡ ಮೂಡಿ ಬಂದಿದೆ. ಇದು ತಪ್ಪು ಕಲ್ಪನೆ. ಈ ಕಲ್ಪನೆಯನ್ನು ಬಿಟ್ಟು ನಾವು ಮುಂದುವರೆದಾಗ ಮಾತ್ರ ನಾವು ಮುಂದುವರಿಯೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ಹಿಂದೆನೇ ಇರ್ತೀವಿ. ಓಕೆನಾ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಪ್ರಬಂಧವನ್ನು ನಿಮ್ಮ ಮುಂದೆ ಇಡ್ತೀನಿ. ಅಲ್ಲಿಗೆ ನಮ್ಮ ಚುನಾವಣಾ ಚಮತ್ಕಾರಗಳು ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಹಾಗಾದರೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.